ಬಹಳ ನಿಂದೆಗಳು, ಎರಡು ಟೀಮ್ ಆಗಿದ್ದಾವೆ, ಕೇಸ್ ಬಿದ್ದಿದೆ. ಕೇಸ್ ಬಿದ್ದೈತೆ ಅಂತ ನಾ ಹೇಳ್ತೀನಿ, ಕೇಕ್ ಬಿದ್ದೈತೆ ಅಂತ ಅವ ಅನ್ನಕತ್ತ ನೋಡ್ರಿ, ಕೇಕ್ ಅಂತ ಕೇಳ್ತೀನಿ, ಇರಲಿ ನೋಡಿ. ಕೇಸ್ ಬಿದ್ದಿದೆ, ಭಾಳ ನೊಂದ್ಕೊಂಡಾನ ಗುರುಪಾದಪ್ಪ, ಭಾಳ ನೊಂದ್ಕೊಂಡಾನ. ನೊಂದ್ಕೊಂಡು ಈ ಕಡೆ ಹೆಂಡತಿ ಹಾಗೆ, ಈ ಕಡೆ ಪರಿಸ್ಥಿತಿ ಹೀಗೆ, ಊರಿನಲ್ಲಿ ಎರಡು ಟೀಮ್ ಆಗಿದಾವು, ಎರಡು ಟೀಮ್ ಆಗ್ಯಾವು, ತೊಂದರೆ ಕೊಡಾಕತ್ತಾರೆ. ಹೆಂಡತಿ ಕರೆದು ಹೇಳ್ತಾನೆ ಗುರುಪಾದಪ್ಪ, ಎಲೆ ಹೆಣ್ಣೆ, ಹೆಂಡತಿ ಕುಂದ್ರಸ್ಕೊಂಡು ಹೇಳ್ತಾನೆ, ಎಲೆ ಹೆಣ್ಣೆ, ತಾಯಾಗಿ ಬಂದವಳು ನೀನೇ, ತಾಯಾಗಿ ನೀ ಬಂದಿ, ಇಂದು ಹೆಣ್ಣಾಗಿ ಅತಿ ಮೋಹ ಮಾಡಿದಿ, ಅದು ನೀನೇ. ನಾಳೆ ಸುತೆಯಾಗಿ ಮಗಳಾಗಿ ಕೂಡ ನೀ ಏನು ಮಾಡ್ತೀ, ಹಿತ ನೀಡ್ತೀಯ, ಅವಳು ನೀನೇ. ಭಾಳ ಮರ್ಕೊಂತ ಹೇಳ್ತಾನೆ, ಎಲ್ಲ ನೀನೇ ಅದಿದಿ, ಇನ್ನು ನಿನ್ನ ಬಂಧನ ನನಗೆ ಬೇಡ ಅಂತಂದ. ಇನ್ನು ನಿನ್ನ ಬಂಧನ ನನಗೆ ಬೇಡ, ಈ ಪ್ರಾಪಂಚಿಕ ಸುಖ ಅನ್ನುವಂಥದ್ದು ಸಾಕು, ಇನ್ನು ನೀನು ನನ್ನವಳಲ್ಲ, ಈ ನನ್ನವಳಲ್ಲ ನೀನು ಅಂತಂದ ಗುರುಪಾದಪ್ಪ. ನಿನಗ ಇನ್ನು ನಿನ್ನ ತವರೇ ಆಶ್ರಯವಾಗಲಿ ಅಂತ ಹೇಳಿ ಅವನು ಮೆರವಣಿಗೆ ಮಾಡಿ ಉಡಿಯಕ್ಕಿಯನ್ನು ಹಾಕಿ ಎತ್ತಿನ ಬಂಡ್ಯಾಗ ಕುಂದಿರ್ಸಿ ತವರಿಗೆ ಕಳ್ಸ್ಯಾನ, ತವರಿಗೆ ಕಳ್ಸ್ಯಾನ. ಇನ್ನ ಮನ ಸನ್ಯಾಸವಾಗಲಿ ಅಂತ ಹೇಳಿ ಇನ್ನೂ ಮನಿ ಬಿಟ್ಟಿಲ್ಲ, ಸನ್ಯಾಸವನ್ನು ಸ್ವೀಕಾರ ಮಾಡಿಬಿಟ್ಟಿದ್ದಾನೆ ಆಗಲಿ ಮನಸ್ಸಿನಲ್ಲಿ. ಈ ಕಡೆ ಹೆಣ್ತು ಹೋದ್ಲು, ಕೂಸಿತ್ತು ಮನ್ಯಾಗ. ತಾಯಿ ಹೋದ ಬಳಿಕ ಕೂಸೊಂದ ಇತ್ತಲ್ಲ, ಕೂಸು ಸತ್ತು, ಕೂಸು ಸತ್ತು, ಕೂಸು ಸತ್ತು. ಇದನ್ನೆಲ್ಲ ನೋಡ್ತಾ ಇದ್ಲು ಪಾರ್ವತಮ್ಮಗೆ. ವಯಸ್ಸಾಗಿತ್ತು, ನೋಡಾಕತ್ತಿದ್ಲು ವಿಧಿಯಾಟ. ಗುರುಪಾದೇಶ್ವರ ಎಂಬ ಜೀವನದ ನಾಟಕ ಹೆಂಗೆ ನಡ್ಯಾಕತ್ತಿತ್ತು ಅಂತ ಹೇಳಿ ಆಕೆ ಪ್ರೇಕ್ಷಕಳಾಗಿ ಮನೆಯೊಳಗೆ ನೋಡಾಕತ್ತಿದ್ಲು. She was audience in that house. ಆ ಮನೆಯೊಳಗೆ ಆಕಿ ಒಬ್ಬ ಪ್ರೇಕ್ಷಕಳಾಗಿ ನೋಡ್ತಾ ಇದ್ಲು. ನೋಡ್ತಾ ನೋಡ್ತಾ ಆಕಿಗೂ ಚಿಂತತ್ತು, ಮಗುನೂ ಹೋಯ್ತು, ಸೊಸಿನೂ ಹೋದ್ಲು, ನ್ಯಾಯನೂ ಬಿತ್ತು. ಗುರುಪಾದಪ್ಪನಿಗೆ ಸಮಾಧಾನ ಇಲ್ಲ. ಅದನ್ನು ನೋಡ್ತಾ ನೋಡ್ತಾ ತಾಯಿ ಅವಳೂ ಸತ್ಲು. ಈ ಚಿಂತೆಯೊಳಗೆ ಅವಳೂ ಸತ್ಲು, ಅವಳೂ ಸತ್ಲು. ಕೆಲವೊಬ್ರು ನಕ್ರು, ಕೆಲವೊಬ್ರು ನಕ್ರು. ಚಲೋ ಆಯ್ತು ನೋಡು, ಚಲೋ ಆಯ್ತು ನೋಡು, ಅವನಿಗೆ ಚಲೋ ಆಯ್ತು ನೋಡು ಅಂದ್ರು. ಬೆಕ್ಕಿನ ದೃಷ್ಟಿಯೊಳಗೆ ಇಲಿ ಏನಿರ್ತದ್ರಿ? ಚಲೋ ಇರ್ತೈತೇನು? ಬಾ ಗೆಳೆಯ, my dear friend come here ಅಂತೈತೇನು ಬೆಕ್? ನೋಡ್ರಿ ಅದನ್ನ ವೈರಿ ಹೆಂಗೆ ನೋಡ್ತದೆ ಇಲಿ, ಬೆಕ್ಕನ್ನ ವೈರಿ ಹೆಂಗೆ ನೋಡ್ತದೆ, ಹಾವು ಮುಂಗಸಿಯನ್ನು ವೈರಿ ಹೆಂಗೆ ನೋಡ್ತದೆ, ಮುಂಗಸಿ ಹಾವನ್ನು ವೈರಿ ಹೆಂಗೆ ನೋಡ್ತದೆ, ಹುಲಿ ಆಕಳನ್ನು ವೈರಿ ಹೆಂಗೆ ನೋಡ್ತದೆ, ಆಕಳ ಹುಲಿಯನ್ನು ವೈರಿ ಹೆಂಗೆ ನೋಡ್ತದೆ. ವೈರತ್ವ ವೈರತ್ವ ಇರ್ತದೆ. ಅಂಥವ್ರು ಈ ಸಮಾಜದಾಗಿದ್ರು. ಭಾಳ ಅವರೆಲ್ಲ ನಗಾಕತ್ತಾರೆ. ನಗಾಕತ್ತಾಗ ಸಾಕಾಗಿ ಹೋಗ್ತದೆ ಗುರುಪಾದಪ್ಪನಿಗೆ, ಸಾಕಾಗಿ ಹೋಗ್ತದೆ. ಸಾಕಾಗಿ ಹೋಗಿ ಭಾಳ ನೋವಿನಿಂದ ಅದ ಹೊತ್ನ್ಯಾಗ ಮಠಕ್ಕೆ ಜನ ಬರ್ತಾರೆ. ಬಂದು, ಏ ಗುರುಪಾದ ಮಠ ಬಿಡು ನೀನು ಅಂತಾರೆ. ಮಠ ಬಿಟ್ಟು ಹೋಗಿ ಮೇಲೆ ಇಲ್ಲಿ ಇರಬೇಡ, don't alive here, get out from Math, ನೀ ಮಠದಿಂದ ಹೊರಗೆ ಹೋಗು ಅಂತಾರೆ ಒಂದಿಷ್ಟು ಮಂದಿ ಅಂತಾರೆ. ನೀ ಮಠದಿಂದ ಹೋಗ್ಬೇಕು, ಇಲ್ಲಿ ಇರಂಗಿಲ್ಲ. ನೊಂದಿರ್ತದೆ ಮನಸ್ಸು, ಬೆಂದಿರ್ತದೆ. ಅವಾಗ ಗುರುಪಾದಪ್ಪನವ್ರಂತಾರ, ಏ ತಮ್ಮ, ಏ ಏ ಏ ಏನ್ ನಿಮ್ಗೆ ದಿವಸ ಹೇಳ್ಬೇಕನ? ಬೆಕ್ಕಿಗೆ ಆಟ, ಇಲಿಗೆ ಪ್ರಾಣ ಸಂಕಟ, ಇಲಿಗೆ ಪ್ರಾಣ ಸಂಕಟ ಅಂತ ಹೇಳ್ತಾರಲ್ಲ. ನೋವಾಗಿರ್ತದೆ. ನೋವಾಗಿ ಗುರುಪಾದಪ್ಪನವರು, ಈ ಮಠ ಇನ್ನು ನನಗೆ ಮಠ ಅಲ್ಲ, ಇದು ಮಠ ಅಲ್ಲ, ಈ ಮಠವನ್ನು ಬಿಡಬೇಕು, ಈ ಘಟವನ್ನೇ ಮಠ ಮಾಡ್ಕೋಬೇಕು ಅಂತಾರೆ. ಘಟವನ್ನು ಮಠ ಮಾಡ್ಕೋಬೇಕು ಅಂತಾರೆ. ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವ, ಎನ್ನ ಕಾಲೆ ಕಂಬ ದೇಹವೇ ದೇಗುಲ, ಶಿರವನ್ನಿನ ಕಲಶವಯ್ಯ, ಸ್ಥಾವರ ಕಳಿ ಉಂಟು ಜಂಗಮಕ್ಕಳಿವಿಲ್ಲ ಕೂಡಲ ಸಂಗಮ ದೇವ. ಅದಕ್ಕೆ a moving treasure and talking temple ಅಂತ ಹೇಳ್ತಾರೆ. ನಡೆಯುವ ದೇವಾಲಯ, ಮಾತನಾಡುವ ದೇವರಾಗಿಬಿಟ್ಟ ಗುರುಪಾದಪ್ಪ. ಎದರಿಂದಾದ ಅಂತ ಕೇಳಿದ್ರೆ ತೊಂದರೆ ತೊಂದರೆ, ಚುಚ್ಚುದು ಚುಚ್ಚುದು, ಬಹಳ ನೋವಾಯಿತು. ನೋವಾಗಿ ರಾತ್ರಿ ಒಂದು ದಿನ ಸಿಡ್ಲು ಗುಡುಗು ಬರಾಕತ್ತಿದ್ದು. ಮಧ್ಯಾಹ್ನ ಹೋಗಿ ಅವ್ರ ಅವನ ಸಮಾಧಿ ಮಾಡಿ ಬಂದಿದ್ದ, ಸತ್ತು ಹೋಗಿದ್ಲಲ್ಲ ಅವ್ರವನು ಹೋದ, ಸಮಾಧಿ ಮಾಡಿದ. ಸಮಾಧಿ ಮಾಡಿ ನೊಂದುಕೊಂಡಿದ್ದ ಭಾರವಾದ ಹೃದಯ ನೊಂದುಕೊಂಡಿದ್ದ, ಇನ್ನಿಲ್ಲಿರಬಾರ್ದು, ನಾನು ಇಲ್ಲಿ ಇರಬಾರ್ದು ಅಂತಂದ, ಗುಂದಿಗೆಯೊಳಗೆ ಇರಬಾರ್ದು ಅಂತಂದ, ಯಾರಿಗೂ ಏನೂ ಅನ್ಲಿಲ್ಲ. ನೊಂದುಕೊಂಡ ನೊಂದುಕೊಂಡ ಉಸಿರು ಹಾಕಿದ. ಉಸಿರು ಹಾಕಿ ಹೋಗಾಕ ಸದ್ದನಾಗ್ತಾನೆ. ಗುಡುಗು ರಸ್ತೆ ಕಂಡ್ರೆ ಕಾಣ್ತಿರ್ತತಿ, ಇಲ್ಲಂದ್ರೆ ಇಲ್ಲ, ಇಲ್ಲೆಲ್ಲ ಡೊಬಗೊಳ್ಳಿ ಕಂಟಿರ್ತದೆ. ಅಂತ ಶೀಘ್ರದಲ್ಲಿ ಜೀವನ ಬ್ಯಾಸರ ಆದ್ಮೇಲೆ ಸಮುದ್ರ ಮೊಣಕಾಲುದ್ದ ಕಾಣುತ್ತದೆ. ಹೌದಲ್ಲ? ವಿಷದ ಬಾಟ್ಲಿ ಹಾಲಿನ ಬಾಟ್ಲಿ ಕಂಡಂಗೆ ಕಾಣ್ತದೆ. ಯಾಕ? ನಾವು ಹೋಗ್ಬೇಕು ಅಂತೇಳಿ ನಿಶ್ಚಯ ಆಗಿರ್ತದೆ. ಮಾಡುವ ಗುರುಪಾದಪ್ಪ ಈ ಗುಂದಿಗೆ ಬಿಟ್ಟು ಹೋಗ್ಬೇಕು ಅಂತ ನಿರ್ಧಾರ ಮಾಡ್ತಾನೆ, ನಿರ್ಧಾರ ಮಾಡ್ತಾನೆ. ನಿರ್ಧಾರ ಮಾಡಿ ರಾತ್ರಿ ಮಧ್ಯರಾತ್ರಿ ಎಲ್ಲರೂ ಮಲ್ಕೊಂಡಿರ್ತಾರೆ, ಇವ ಮಾತ್ರ ಮಲ್ಕೊಂಡಿರಂಗಿಲ್ಲ. ಮಧ್ಯರಾತ್ರಿಯಲ್ಲಿ ಎದ್ದು ಹೋದವರೆಲ್ಲ ಗೌತಮ ಬುದ್ಧರಾಗುವರೇನಯ್ಯ? ಸಿದ್ದಯ್ಯ ಪುರಾಣಿಕರು ಕೇಳ್ತಾರೆ. ಕನಕವ ಬಿಟ್ಟವರೆಲ್ಲ ಕನಕದಾಸರಾಗುವರೇನಯ್ಯ? ಕಾವಿ ಹಾಕಿದವರೆಲ್ಲ ಸ್ವಾಮಿ ವಿವೇಕಾನಂದರು ಧಾರವಾಡದ ಮೃತ್ಯುಂಜಯ ಅಪ್ಪಗಳಾಗುವರೇನಯ್ಯ? ಸ್ವತಂತ್ರ ಧೀರ ಸಿದ್ದೇಶ್ವರ ನಿಮ್ಮನ್ನು ನೆನೆದವರೆಲ್ಲ ನೀವಾಗುವರೇನಯ್ಯ? ಪ್ರಶ್ನೆ ಕೇಳ್ತಾರೆ, ಪ್ರಶ್ನೆ ಕೇಳ್ತಾರೆ. ಏನಾಗಬೇಕಾಗಿದೆ, ಏನಾಗಬೇಕಾಗಿದೆ? ಇದನ್ನೆಲ್ಲ ಹೇಳ್ಕೊಂತಾನೆ ಗುರುಪಾದಪ್ಪ. ಏಕಾಂತ್ ಒಂದ್ ಕಡೆ ತಾಯಿ ಹೋಗ್ಯಾಳ, ಒಂದ್ ಕಡೆ ಹೆಂಡತಿ ಹೋಗ್ಯಾಳ, ಒಂದ್ ಕಡೆ ಮಗಳು ಸತ್ತಾಳೆ. ನಿರುಂಬ್ಳಾಗ್ಯಾನ, ನಿರುಂಬ್ಳ. ಆದದ್ದೆಲ್ಲ ಒಳಿತೇ ಆಯಿತು ನಮ್ಮ ಶ್ರೀಧರನ ಸೇವೆಗೆ ಸಾಧನ ಸಂಪತ್ತಾಯಿತು. ಪುರಂದರದಾಸರು ಆಡ್ತಾರೆ.
ಕುಣಿಸೋನು ಅಲ್ಲಿ ಕುಂತೋನೆ ಮ್ಯಾಗೆ, ಕುಣಿಯೋರು ನಾವು ನಿಂತ್ಕೊಂಡ್ರೆ ಹಾಗೆ, ನೆನೆದಂಗೆ ಎಲ್ಲ ನಡೆದು ಹೋದ್ರೆ ಮುಂದೆ, ಬರದೋಂಗೆ ಅಲ್ಲಿ ಬೆಲೆ ಇಲ್ಲೋ ತಂದೆ. ವಿಧಿಯೇ ವಿಧಿಯೇ ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ. ಕುಣಿಸೋನು ಅಲ್ಲೇ ಕುಂತವನೆ ಮ್ಯಾಗೆ, ಕುಣಿಯೋರು ನಾವು ನಿಲ್ಕೊಂಡ್ರೆ ಹಾಗೆ. ಕುಣಿಸೋನು ಅಲ್ಲೇ ಕುಂತವನೆ ಮ್ಯಾಗೆ, ಕುಣಿಯೋರು ನಾವು ನಿಂತ್ಕೊಂಡ್ರೆ ಹಾಗೆ. ನೆನೆದಂಗೆ ಎಲ್ಲ ನಡೆದು ಹೋದ್ರೆ ಮುಂದೆ, ಬರದೋರ್ಗೆ ಅಲ್ಲಿ ಬೆಲೆ ಇಲ್ಲ ತಂದೆ. ವಿಧಿಯೇ ವಿಧಿಯೇ ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ. ಮನದಾಸೆ ನೂರು ಮಡುಗೋನು ಯಾರು, ಜರಿಬೇಡ ಯಾರ ನಿಜ ಐತಿ ದೂರ. ಮನದಾಸೆ ನೂರು ಮಡುಗೋನು ಯಾರು, ಜರಿಬೇಡ ಯಾರ ನಿಜ ಐತಿ ದೂರ. ತಿಳ್ಕೊಂಡ್ರೆ ಬಾಳು ಹಸನಾದ ಹಾಲು, ಮುನಿಸ್ಕೊಂಡ್ರೆ ನಿಂಗೆ ಕಡೆ ತನಕ ಗೋಳು. ವಿಧಿಯೇ ವಿಧಿಯೇ ವಿಧಿಯಾಟ ಕಂಡೋರ್ಯಾರು ಮಾನವ, ಹೋ ವಿಧಿಯಾಟ ಕಂಡೋರ್ಯಾರು ಮಾನವ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ಹೋ ವಿಧಿಯಾಟ ಕಂಡೋರ್ಯಾರು ಮಾನವ, ಹೋ ವಿಧಿಯಾಟ ಕಂಡೋ ಯಾರೋ ಮಾನವ. ಜೈ ಗುರು ಬಸವೇಶ್ವರ ಹರ ಹರ ಮಹಾದೇವ. ಶ್ರೀ ಗುರು ಗುರುಪಾದೇಶ್ವರ ಮಹಾರಾಜ ಕೇ.
ನಿನ್ನೆ ಟಿವಿಯೊಳಗೆ ನೀವೆಲ್ಲ ಒಂದು ಘಟನೆ ನೋಡಿರಿ, ವಿಧಿಯಾಟ ಬಲ್ಲವರ್ಯಾರೋ ಮಾನವ, ಹೌದಲ್ಲ? ಟಿವಿಯೊಳಗೆ ಇಬ್ಬರು ಗಂಡ ಹೆಂಡತಿ, ಒಬ್ಬ ಹುಡುಗ, ಒಂದು 7-8ನೇ ಕ್ಲಾಸಿನ ಹುಡುಗ, ಶಿವಮೊಗ್ಗದಲ್ಲಿ ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಾನಾತ ರಾಜೇಶ್ ಅಂತೇಳಿ. ಕೋಟಿ ಗಂಟ್ಲೆ ಗಳಿಸ್ಯಾನ, ಕೋಟಿ ಗಂಟ್ಲೆ ಗಳಿಸ್ಯಾನ. ಮಗನ ಸಾಲಿ ಸೂಟಿ ಬಿಟ್ಟದ, ಹೆಂಡತಿ ಮಕ್ಕಳನ್ನ ಕರ್ಕೊಂಡು ನಡಿ ಫ್ಲೈಟ್ ಹತ್ತನು ಜಮ್ಮು ಕಾಶ್ಮೀರ ನೋಡ್ಕೊಂಡು ಬರೋಣ ಅಂತ ಹೋಗ್ಯಾನ. ಕೇಳ್ರಿ ಹೆಂಗಿರ್ತತೆ ಫೇಟ್, ದೈವ. ನಡಿ ಜಮ್ಮು ಕಾಶ್ಮೀರ ನೋಡ್ಕೊಂಡು ಬರೋಣ ಅಂತ ಹೋಗ್ಯಾನ. ಜಮ್ಮು ಕಾಶ್ಮೀರಕ್ಕೆ ನೋಡಕ್ಕೆ ಹೋಗ್ಯಾರ. ಅಲ್ಲಿ ಭಯೋತ್ಪಾದಕರು ಬಂದೂಕ್ ತಗೊಂಡು ನೀವು ಮುಸಲ್ಮಾನರೇ ಹಿಂದೂಗಳ ಅಂತ ಹೇಳಿ ಹೊಡೆದ್ರೆ ಹೆಣ ಅಲ್ಲೇ ಬಿದ್ದದ, ಹೆಣ್ತಿ ಅಳಾಕತ್ತಾಳ. ಮ್ಯಾಲೆ ದೈವ ನಗಾಕತ್ತದ, ಹೆಣ ಇಲ್ಲಿ ಬಿದ್ದದ, ರೂಮ್ನ್ಯಾಗ ಹೆಣ್ತಿ ಅಳಾಕತ್ತಾಳ. ಇದಕ್ಕೆ ದೈವ ಅಂತಾರೆ. ದೈವ ತಾನೊಂದು ಬಗೆದರೆ ದೇವರೊಂದು ಬಗೆದ, ನನ್ನ ತಾನತ್ತಲೆಳೆದರೆ ವಿಧಿಯತ್ತ ಎಳೆಯಿತ್ತು. ಹೇಳ್ತಾರಲ್ಲ, ನಾವು ಹಿಂಗೆ ಮಾಡಬೇಕು ಅಂತ ಬಯಸಿರ್ತೀವಿ, ನಾವು ಗಣಪತಿ ಮಾಡ್ಬೇಕಂತ ಬಯಸಿರ್ತೀವಿ, ಸೊಂಡಿಲು ಮಾಡಿರ್ತೀವಿ, ಅದು ಏನೋ ಮುರಿದು ಸೊಂಡಿ ಮುರಿತು ಬಿಡು ಬ್ಯಾಡ ಅಂತ ಹೇಳಿ ಏನು ಮಾಡ್ತಾನೆ ಭಗವಂತ, ಸೊಂಡಿ ಮುರಿದು ಬಿಡ್ತಾನೆ. ಮುರಿದು ಏನು ಮಾಡ್ತಾನೆ ಅಂತ ಕೇಳಿದರೆ ಗಣಪತಿ ಹೋಗಿ ಹನುಮಂತ ಆಗಿರ್ತಾನೆ. ನೋಡ್ರಿ, ಇದು ವಿಧಿ, ಫೇಟ್. ನಿನ್ನ ಹಣ್ಯಾಗ ಚಟಿಗೆವ್ವ ಏನು ಬರ್ದಾಳ ಅಂತಿರ್ತೀರಿ ನೋಡಿ ನೀವು ಹೆಣ್ಮಕ್ಳು. ಹಂಗೆ ಇಲ್ಲಿ ಗುರುಪಾದಪ್ಪ ರಾತ್ರಿ ಆಗ್ಯದ, 12:30 1 ಆಗ್ಯದ, ಮಳಿ ಬರಾಕತ್ತೈತಿ, ಭಯಂಕರ ಮಳಿಗಾಳಿ ಬಿಟ್ಟದ, ಬೀಸಾಕತ್ತದ, ನೆಲ ಕಾಣುವಲ್ದು, ಧೂಳಿ, ದಟ್ಟ ಅರಣ್ಯ. ಅವನಿಗೆ ಸಾಕಾಗೈತಿ. ಏನು ಸಾಕಾಗೈತಿ? ಈ ಊರು ಸಾಕಾಗೈತಿ ಅಂತಾನ. ಸಾಕಾಯಿತು ಈ ಊರವ್ವ, ಬಾಳ ಜಾಕೀಲೆ ಹೋಗನು ಬಾರವ್ವ. ಯಾರಿಗೆ ಹೇಳಕತ್ತಾನ? ಒಂಬತ್ತ ಬಾಗಿಲದೊಳಗವ್ವ ನಾನಿರುವೇನು ಅದರ ಒಳಗವ್ವ, ಸಾಕಾಯಿತು ಈ ಊರವ್ವ, ಬಾಳ ಜಾಕೀಲೆ ಹೋಗನು ಬಾರವ್ವ. ಅವು ಒಂದಾದ್ರೆ ಏನು, ಎರಡಾದ್ರೆ ಏನು, ಸಾಕಾಗೆ ಹೋಗೈತಿ. ಹಾಂ, ತನ್ನ ಮನಸ್ಸ ಬ್ಯಾಡ ಅನ್ಸದ, ನಿಂತನೆಲ್ಲ ಒದ್ಯಾಕತ್ತೈತಿ, ನಡಿ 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 ಅನ್ನಕತ್ತೈತಿ. ಋಣ ತೀರಿದ ಮೇಲೆ ಅರಸ ಮುನಿದರೆ ರಾಜ್ಯದೊಳಗಿರಬಾರದು, ಗಂಡ ಮುನಿದರೆ ಹೆಂಡತಿ ಇರಬಾರದು, ಕೂಡಲ ಸಂಗಮ ದೇವ ನೀ ಮುನಿದರೆ ಅವನು ಬದುಕುವೇನೆ? ಬಸವಣ್ಣ ಕೇಳ್ತಾರ, ಬಸವಣ್ಣ ಕೇಳ್ತಾರ, ಇರಾಕಾಗುತ್ತೇನು? ನಿರ್ಧಾರ ಮಾಡಿದ ಗುರುಪಾದಪ್ಪ, ಗಟ್ಟಿ ಮನಸ್ಸು ಮಾಡಿದ. ಮಳಿ ಬಂದ್ರೇನು, ಗುಡುಗ್ ಬಿದ್ರೇನು, ಸಿಡಿಲು ಬಿದ್ರೇನು, ಹಾ ನನ್ನ ಕಾರ್ಯ ಮುಗ್ದದಾಗ ಹೋಗೋಣ ಒಟ್ಟಂತ ಹೊಂಟ. ರಾತ್ರಿ 1:30 ಆಗೈತಿ, ಊರು ಬಿಟ್ಟಾನ. ಮಳಿ ಬರಾಕತ್ತದ, ಜೋರಿ ಮಳಿ ಬರಾಕತ್ತದ. ಅಂತ ಹೊತ್ನ್ಯಾಗ ಊರು ಬಿಟ್ಟ, ಊರು ಬಿಟ್ಟ. ಯಾಕ? ಎದ್ದಿದ್ದವ ದೇಹ ಮಾತ್ರ ಎದ್ದಿರ್ಲಿಲ್ಲ. ಅವೇಕ್ ಅಂಡ್ ಅರೈಸ್. ವಿವೇಕಾನಂದ್ರ ಹೇಳ್ತಾರಲ್ಲ, ಹೇಳ್ರಿ ಎದ್ದೇಳ್ರಿ, ಗುರಿ ಮುಟ್ಟುವವರೆಗೆ ನಿಲ್ಲದಿರಿ. ಗುರಿ ಗುರಿ ಇಟ್ಕೊಂಡಿದೆ, ಏಮ್ ಅಂಡ್ ಫೇಮ್. ಜೀವನಕ್ಕೆ ಏಮ್ ಇರ್ಬೇಕು, ಗುರಿ ಇರ್ಬೇಕು. ಗುರಿ ಸಿಕ್ಕಾಗ ಫೇಮ್ ಬರ್ತದ, ಕೀರ್ತಿ ಬರ್ತದ, ಕೀರ್ತಿ ಬರ್ತದ. ಬಿಟ್ಟ ಗುಂದಗಿಯನ್ನ ಬಿಟ್ಟ, ಹೊಂಟ ಹೊಂಟ ಹೊಂಟ. ದಾರ್ಯಾಗ ಮಳಿ ಹೊಡೆತಕ್ಕ ಭೀಮಾ ನದಿ ತುಂಬೆರ್ಯಾಕತ್ತಿತ್ತು, ಭೀಮಾ ನದಿ ತುಂಬೆರ್ಯಾಕತ್ತಿತ್ತು. ಭೀಮೆ ಕೇಳ್ಕೊಂಡಂತ ಗುರುಪಾದಪ್ಪ, ಸಾಕಾಗಿ ಬಂದೇನಿಪ್ಪ, ಎಲ್ಲ ಹರ್ಕೊಂಡು ಬಂದೀನಿ, ನನಗೆ ಸಾಕು ತಾಯಿಯೇ ಭೀಮೆ, ನಿನ್ನ ಒಡಲೊಳಗೆ ಬರ್ತೀನಿ ಅಂತ ಹೇಳಿ ಒಡಲೊಳಗೆ ಹೋದ್ನಂತ, ಹೊಳ್ಯಾಗ ಹೋದ್ನಂತ. ಯಾರು? ಹೊಳ್ಯಾಗ ಹೋದ, ಹೊಳ್ಯಾಗ ಹೋದ. ಹೊಳಿ ಅಂತದ್ದ ಪುಣ್ಯಾತ್ಮ, ಅವ್ರು ನಿನ್ನನ್ನು ಗುರ್ತಿಸಿಲ್ಲ ಜನ, ನಾ ಯಾಕೆ ಗುರುತಿಸ್ಲಾರ್ದ ನೀನು ಬಿಡ್ತೀನಿ, ನಾನು ನಿನ್ಗೆ ದಾರಿ ಕೊಡ್ತೀನಿ ಅಂತ ಇಬ್ಬಾಗಾಗಿ ದಾರಿ ಕೊಡ್ತಂತ ಗುರುಪಾದಪ್ಪಗು ಭೀಮಾ ಇಬ್ಬಾಗ ಆಯ್ತಂತ, ದಾರಿ ಕೊಡ್ತಂತ. ನೋಡ್ರಿ ಹೆಂಗಿರ್ತದೆ. ಶರಣರ ಮಹಿಮೆಯು ತಿಳಿಯುವುದೇ ಈ ನರಕುರಿಗಳಿಗೆ, ಎಲ್ಲರಿಗೂ ಗೊತ್ತಾಗಲ್ಲ. ಒಂದು ಚಲೋ ರತ್ನ ಇದೆ, ಒಂದು ಡೈಮಂಡ್ ಇದೆ, ಆ ಡೈಮಂಡನ್ನು ಒಯ್ದು ನಿಮ್ಮ ಬೆಳಿಗ್ಗೆ ಆ ಚೌಡಿ ಮುಂದೆ ಕಾಯಿಪಲ್ಯ ಮಾರ್ತಿರ್ತಿರಲ್ಲ, ಒಬ್ಬ ಹೆಣ್ಮಗಳಿಗೆ ಒಯ್ದು ಕೊಟ್ರೆ ಆಕಿ ಏನಂತಾಳ, ತಗೊಂಬಾ ತಮ್ಮ, ನಾ ಏನು ಕೊಡ್ತೀನಿ, ಒಂದು ಪುಂಡಿ ಶಿವಡ್ ಕೊಡ್ತೀನಿ ಅಂತಾಳ ಆಕಿ. ಆಕಿ ಬೆಲೆ ಎಷ್ಟು ರತ್ನಕ್ಕೆ? ಒಂದು ಪುಂಡಿ ಶಿವಡ. ಮುಂದೆ ತಗೊಂಡು ಹೋಗಿ ಯಾವ್ದ್ರ ಒಂದು ಕಿರಾಣಿ ಅಂಗಡಿಯಾಗ ಕೊಟ್ರೆ ಒಂದು ಪಂಚಾಮೃತ ಒಂದು ಬ್ಯಾಗ್ ಅಕ್ಕಿ ಕೊಡ್ತೀನಿ ಅಂತ ನಾವ. ಹೌದಲ್ಲ? ಬೆಲೆ ಹಿ ವೇಟ್. ಸೊ ಅವ ತೂಕ ಮಾಡ್ತಾನಂಗೆ ಒಂದು ಪಂಚಾಮೃತ ಅಕ್ಕಿ ಬ್ಯಾಗ್ ಕೊಡ್ತೀನಿ ಅಂತಾನೆ. ಅದನ್ನ ತಗೊಂಡೋಗಿ ನಮ್ಮ ಸಣ್ಣ ತಾಂಬೇನ ಅಂಗಡಿಯಾಗ ಕೊಟ್ರಿ, ಈ ಅಂಗಡಿನ ನಿನಗೆ ಕೊಡ್ತೀನಿ, ರತ್ನ ಒಂದು ಕೊಟ್ಟು ಬಿಡು ಅಂತಾನ, ರತ್ನ ಒಂದು ಕೊಟ್ಟು ಬಿಡು ಅಂತಾನ. ಯಾಕೆ ಇದನ್ನು ಹೇಳಾಕತ್ತೀನಿ ಅಂತ ಕೇಳಿದ್ರೆ, ವಜ್ರದ ಬೆಲೆ ಕಂಡವ್ರಿಗೆ ಗೊತ್ತಾಗಂಗಿಲ್ಲ. ಅದು ವಜ್ರದ ಬೆಲೆ ವಜ್ರ ಮಾರವನಿಗೆ ಮಾತ್ರ ಗೊತ್ತಾಗ್ತದೆ, ಮಾರವನಿಗೆ ಮಾತ್ರ ಗೊತ್ತಾಗ್ತದೆ. ಹಂಗ ಗುರುಪಾದಪ್ಪ ಬಿಟ್ಟ ಆ ಭೀಮೆ, ನೀನು ಮಹಾತ್ಮನೇ, ನಿನಗೆ ಯಾಕೆ ದಾರಿ ಬಿಟ್ಟು ಕೊಟ್ಟೆ ನಾನು ಅಂತ ಕೇಳಿದ್ರೆ, ನನ್ನೊಳಗೂ ಬಹಳ ಮಂದಿ ಮುಳುಗಿ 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 ಪಾಪ ಬಿಟ್ಟು ಬಿಟ್ಟು ನಾವು ಅಪವಿತ್ರ ಆಗಿಬಿಟ್ಟಿದ್ದೆ. ನಿನ್ನ ಪಾದ ಇಟ್ಟುಗುಡ್ಲೆ ನಾನೂ ಪವಿತ್ರ ಆಗಾಕ ನಿನಗೆ ನಾ ದಾರಿ ಕೊಟ್ಟೆ ಅಂತಂತ ಭೀಮಾ. ನೀ ನನ್ನೊಳಗೆ ಪಾದ ಇಟ್ಟಲ್ಲ, ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಗುರುವೇ ಗುರುಪಾದೇಶ ಕೃಪಾ ಮಾಡಪ್ಪ ಅಂತ ಭೀಮೆ ಹೇಳಿದಂತ, ಭೀಮೆ ಹೇಳಿದಂತ. ಎಷ್ಟೊಂದು ಪವಿತ್ರ ವ್ಯಕ್ತಿ ಇರಬೇಕು. ನಮ್ಮವ್ರು ಬರೇ ಹೊರಗೆ ನೋಡಿ ಎಳಿತಾರೆ. ಹೊರಗೆ ನೋಡಬಾರ್ದು, ಹೊರಗೆ ತೂಕ ಮಾಡಬಾರ್ದು, ಒಳಗಿಂದ ತೂಕ ಮಾಡಬೇಕು. ಒಳಗಿಂದ ಕೊನೆ ಮಠ, ಹೊರಗಿಂದು ಮನಿ ಮಠ. ಮಂದಿ ಕೊಟ್ಟಿದ್ದು ಮನಿ ಮಠ, ಅವ ಕೊಟ್ಟಿದ್ದು ನಂದಿಯ ನೇರಿದ ತಂದೆ ಕೊಟ್ಟಂಥದ್ದು ಕೊನೆ ಮಠ ಅನ್ನುವಂಥ ಮಾತನ್ನು ಹೇಳ್ತಾರೆ. ಗುರುಪಾದಪ್ಪನಿಗೆ ಲಕ್ಷ್ಯ ಅಲ್ಲಿತ್ತು, ಅಲ್ಲಿತ್ತು. ಹೋದ, ಭೀಮೆಯನ್ನು ದಾಟಿದ. ಆ ಕಡೆ ಎಲ್ಲಿಗೆ ಹೋದ ಅಂತ ಕೇಳಿದ್ರೆ ಬೆಳಗು ಹರಿದಿತ್ತು. ಗುರು ಕರುಣೋದಯದಂತರುಣೋದಯ ಮಾಗೆ ಹೇಳ್ತಾನ ಹರಿಹರ. ಬಸವಣ್ಣವ್ರ ಬಗ್ಗೆ ಹೇಳ್ತಾನೆ ರಗಳೆಯಲ್ಲಿ, ಗುರು ಕರುಣೋದಯದಂತ ಅರುಣೋದಯದಂತೆ ಗುರು ಕರುಣೋದಯ ಮಾಗೆ. ಹ್ಯಾಂಗ ಈ ಕಡೆ ಅರುಣೋದಯ ಆಗಿತ್ತಲ್ಲ, ಹಂಗ ಗುರುಪಾದಪ್ಪನ ಬಾಳಿನಲ್ಲಿ ಗುರುವಿನ ಕರುಣೆ ಅನ್ನುವಂಥ ಸೂರ್ಯೋದಯ ಆಗಿತ್ತು. ಚಿಣುಮಗೇರಿಯನ್ನ ಮುಟ್ಟಿದ್ದ, ಚಿಣುಮಗೇರಿಯನ್ನ ಮುಟ್ಟಿದ್ದ. ಎಲ್ಲಿಗೆ ಹೋಗ್ಬೇಕಾಗಿತ್ತು? ಹೋದ ಹೋದ. ಅಮ್ಮ ಅತ್ತತ್ತ ಕರ್ಕೊಂಡವ್ರೆ ಅವನ್ನ, ಅಂದ್ರೆ ಅಲ್ಲಿ ಗಾಳಿಗಲ್ಲಿ ಹರ ತರಣೋದಯಮಾಗಿ ಹೋದ. ಎಲ್ಲಿಗೆ ಹೋದ? ಚಿಣಮಗಿರಿಯ ಮಹಾಂತನ ಹತ್ರ ಹೋದ, ಗುರು ಮಹಾಂತನ ಹತ್ರ ಹೋದ. ಹೊತ್ತು ಮುಳುಗಿದರೇನು, ಕತ್ತಲಾದರೆ ಏನು, ಅಪ್ಪ ನಿನ್ನ ಗುಡಿಗೆ ಬರುವೇನು. ಏನು ಯಾರು ಬೆಳಕು ಅವನಿಗೆ? ತಾನೂ ಬೆಳಕಿದ್ದ ಒಳಗೆ ಅಲ್ಲಾಕೆ ದರ್ಬಾರ್ ಮೇ ದೇರ್ ಹೈ ಅಂದೇರ್ ನಹಿ. ಅಲ್ಲಿ ಏನಿರ್ಲಿಲ್ಲ ಅಂತ ಕೇಳಿದ್ರೆ ಕತ್ತಲೆ ಇರಲಿಲ್ಲ, ಅಂದೇರ್ ನಹಿ. He is bottom filled with light. ಅವನ ಹೃದಯ ಎದರಿಂದ ತುಂಬಿತ್ತು ಅಂತ ಕೇಳಿದ್ರೆ ಬೆಳಕಿನಿಂದ ತುಂಬಿತ್ತು, ಬೆಳಕಿನಿಂದ ತುಂಬಿತ್ತು, ಬೆಳಕಿನಿಂದ ತುಂಬಿ ಆ ಗುರುವಿನ ಪಾದಕ್ಕೆ ಹೋಗಿ ತಳಕು ಹಾಕೊಂತಾನ, ತಳಕು ಹಾಕೊಂತಾನ. ಬೆಳಕು ಬೆಳಕು ಗುರುವಿನ ಪಾದದೊಂದಿಗೆ ತಳಕಾದಾಗ ಬೆಳಕು ಪ್ಲಸ್ ಇಜ್ಕೊಲ್ಟು ಬೆಳಕು, ಲೈಟ್ ಸ್ಕ್ವೇರ್. ಹೌದಲ್ಲ? ಬೆಳಕು, ಎರಡು ಬೆಳಕು ಕುಡಿದು, ಎರಡು ಮಹಾನದಿಗಳು ಕುಡಿದು. ಆದ್ರೆ ಲೋಕದ ರೂಢಿಯಲ್ಲಿ ಒಬ್ಬ ಶಿಷ್ಯನಾಗಿದ್ದ, ಒಬ್ಬ ಗುರು ಆಗಿದ್ದ, ಗುರು ಆಗಿದ್ದ. ಮರ ಮರ ಮತಿಸಿ ಅಗ್ನಿ ಹುಟ್ಟದಿಪ್ಪುದೆ, ರೇವಿಗೆಯಿಂದ ಕಡಿದರೆ ಮೊಸರಿನಿಂದ ಬೆಣ್ಣೆ ಬಪ್ಪುದಿಪ್ಪುದೆ. ಹೆಂಗ್ ಹೇಳ್ತಾರ ಶರಣರು. ಹೋದ ಹೋದ, ಕುಂತಿದ್ರು ಕುಂತಿದ್ರು, ಗುರುಗಳು ಕುತ್ಕೊಂಡಿದ್ರು ಮಠದಾಗ. ನೋಡ್ತಾನೆ, ಗುರುಗಳನ್ನು ನೋಡ್ತಾನೆ, ಮಹಾಂತರನ್ನು ನೋಡ್ತಾನೆ. ಅಲ್ಲೊಂದು ಹಾಡು ಹಾಡ್ತಾನೆ, ಗುರುವೇ ನಿಮ್ಮಾಜ್ಞೆಯನು. ಎಷ್ಟು ಚಂದ ಹಾಡ್ತಾನೆ. ಮೀರದೆ ನಡೆವವನು. ನೀವು ಹೊಳ್ಳಿ ಬರ್ತೀಯ ಅಂತ ಕಳ್ಸಿದ್ನಲ್ಲ, ಅದಕ್ಕೆ ಹಾಡ್ತಾನೆ, ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆವವನ ನರನೆನ್ನಲೂ ಬೇಡ ಅವ ಪರಮಾತ್ಮನು. ಅವ ಯಾರು? ಪರಮಾತ್ಮ ಇರ್ತಾನ. ಆದ್ರೆ ಮುಂದೆ ಹೇಳ್ತಾನ, ಅರಿಯದ ಮನುಜರು. ಅರ್ತಿದ್ರನ ಅವನು ಗುರುಪಾದಪ್ಪನ ತಿಳ್ಕೊಂಡಿರ್ಲಿಲ್ಲ. ಅರಿಯದ ಮನುಜರು ಅವರೇನು ಬಲ್ಲರು. ಅವ್ರಿಗೇನು ಗೊತ್ತೈತಿ? ಅವರೇನು ಬಲ್ಲರು, ಪರಕೆ ಪರತರವಾದ ಪರವಸ್ತು ಅವನು, ಗುರುವೇ ನಿಮ್ಮಾಜ್ಞೆಯನು. ಮುಂದೆ ಹೇಳ್ತಾನ, ಎಷ್ಟು ಚಂದ ಹೇಳ್ತಾನ ನೋಡ್ರಿ. ನಿಮಗೆ ತಿಳಿಯುವಂಥದ್ದು ಒಂದು ಉದಾಹರಣೆ ಕೊಡ್ತಾನ ಗುರುಪಾದಪ್ಪ. ಹೆಪ್ಪು ಹಾಲಿಗೆ ಕೊಡಲು, ಹೆಪ್ಪಾಗ್ತಿರಲ್ಲ ಅಲ್ಲ, ಹೆಪ್ಪು ಹಾಲಿಗೆ ಕೊಡಲು ಏನಾಗ್ತೈತಿ ಮುಂದೆ? ತುಪ್ಪ ಆಕೈತಿ. ಹೆಪ್ಪು ಹಾಲಿಗೆ ಕೊಡಲು ಕಳವ ಕುತ್ಕೋ. ಹೆಪ್ಪು ಹಾಲಿಗೆ ಕೊಡಲು ತುಪ್ಪ ಅದರೊಳಗಾಗಿ. ನೋಡ್ರಿ ಹೆಂಗತನ. ಹೆಪ್ಪು ಹಾಲಿಗೆ ಕೊಡಲು ತುಪ್ಪ ಅದರೊಳಗಾಗಿ, ಮತ್ತೆ ಕೂಡುವುದೇ ಮರಳಿ ಹಾಲಿನೋಳು. ಹಾಲಿನಿಂದ ಹುಟ್ಟಿರ್ತದ ತುಪ್ಪ, ಹಾಲಾಗ ಹಾಕ್ರಿ ಕೂಡ್ತದೇನ್ರಿ ತುಪ್ಪ? ಯವ್ವ ಕೂಡ್ತತೇನೆ? ಮರಳಿ ಕೂಡುವುದೇ ಎದ್ರಾಗ ಹಾಲ್ನಾಗ ಕೂಡ್ತದೇನು? ಅದಕ್ಕೆ ಹೇಳ್ತಾರ ನಿಷ್ಪತ್ತಿ ನಿಜ ರೂಪ ಆದಂತ ಮನುಜನು. ನಿಷ್ಪತ್ತಿ ನಿಜ ರೂಪ ಆದಂತ ಮನುಜನು. ಹೌದು ಅಂದ್ಬಿಟ್ಟು ನೆನಪಾರಿ ಬಿಡ್ತು ಪದ್ಯ ನನಗೆ.
ಗುರು ಮಹಾಂತೇಶನ ಪಾದವ ಹಿಡಿದು
ಏ ತಡಿಯೋ.
ನೀನಿರುವುದು ಬಹುಪಾಡ, ಶಿಷ್ಯ ನೀನಿರುವುದು ಬಹುಪಾಡ. ಗುರು ಕರುಣೆ ಇಲ್ಲದವನ ಸ್ನೇಹ ಸಾಯೋ ತನಕ ಬ್ಯಾಡ, ಸಾಯೋ ತನಕ ಬ್ಯಾಡ.